ಹಾಗೂ ಮುಂದಿನ ಭಾವಿ ನಾಯಕರಾದಂಥ ಸನ್ಮಾನ್ಯ ಶ್ರೀ ಅರುಣ್ ಕುಮಾರ್ ಎಂ ವೈ ಪಾಟೀಲ್ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲ ವಿತರಣೆ ಮಾಡಿ ಎಲ್ಲ ನಮ್ಮ afzalpur ತಾಲೂಕಿನ ಎಲ್ಲ ಕಾಂಗ್ರೆಸ್ ಮುಖಂಡರು, ಯುವಕರು ಹಾಗೂ ಎಲ್ಲರೂ ಕೂಡಿ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಹಣ್ಣು ಹಂಪಲನ್ನು ವಿತರಣೆ ಮಾಡಿ ಅವರಿಗೆ ಶುಭವಾಗಲೆಂದು ಹಾರೈಸುತ್ತೇವೆ. ಸನ್ಮಾನ್ಯ ಅರುಣ್ ಕುಮಾರ್ ಎಂ ವೈ ಪಾಟೀಲರು, ನಾವು ಎಲ್ಲರೂ ಕಾರ್ಯಕರ್ತರು ಹುಟ್ಟುಹಬ್ಬ ಆಚರಣೆ ಮಾಡೋಣ ಅಂಥೇಳಿ ಅವರಿಗೆ ಹೇಳಿದಾಗ ಅವರು ದುಂದು ವೆಚ್ಚಕ್ಕೆ ಕಡಿವಾಣ ಹಾಕೋಣ, ದುಂದು ವೆಚ್ಚ ಮಾಡೋದು ಬೇಡ, ಆದ ಕಾರಣ ಏನಾದರೂ ಒಂದು ವಿಶೇಷ ಕಾರ್ಯಕ್ರಮ ಇವತ್ತಿನ ದಿವಸ ಮಾಡೋಣ ಅಂತೇಳಿ ಎಲ್ಲ ಯುವಕರ ಬಳಗ ಹಾಗೂ ಕಾಂಗ್ರೆಸ್ಸಿನ ಮುಖಂಡರು ಎಲ್ಲರೂ ಕೂಡಿ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಕಾರ್ಯಕ್ರಮವನ್ನು ಶ್ರೀಮಾನ್ ಎಂ ವೈ ಪಾಟೀಲ್, ಇದು ಅರುಣ್ ಕುಮಾರ್ ಎಂ ವೈ ಪಾಟೀಲರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ವಿತರಣೆ ಮಾಡಿ ಅವರಿಗೆ ಶುಭವಾಗಲೆಂದು ಹಾರೈಸುತ್ತೇನೆ.
ಅರುಣ್ ಕುಮಾರ್ ಎಂ ವೈ ಪಾಟೀಲ್ ಹುಟ್ಟುಹಬ್ಬದ ನಿಮಿತ್ತವಾಗಿ, 51ನೇ ಹುಟ್ಟುಹಬ್ಬದ ನಿಮಿತ್ತವಾಗಿ ಇವತ್ತು afzalpur ಸರ್ಕಾರಿ ಆಸ್ಪತ್ರೆಯಲ್ಲಿ ಬಡ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಕಾರ್ಯಕ್ರಮ ಮಾಡಲಾಯಿತು. ಈ ಸಂದರ್ಭದಲ್ಲಿ ಹೇಳೋದೇನೆಂದರೆ, ನಮ್ಮ ನಾಯಕರಾದ ಶ್ರೀ ಅರುಣ್ ಕುಮಾರ್ ಎಂ ವೈ ಪಾಟೀಲ್ ಅವ್ರು ಹೇಳಿದ್ರು, ನಾವು ಇಲ್ಲ ಅವರೇ ನಿಮ್ಮದು ನಾವು ಬರ್ತಡೇ ಮಾಡ್ಬೇಕಲ್ಲತ್ತು, ಸೆಲೆಬ್ರೇಷನ್ ಈ ಸಲ ಮಾಡ್ಬೇಕಲ್ಲತ್ತು ತಮ್ಮದು ಬೃಹತ್ ಇದರಲ್ಲಿ ಅಂತ ಹೇಳಿದ್ವಿ. ಅವ್ರು ಅಂದ್ರೆ ಇಲ್ಲ, ಏನು ದುಂದು ವೆಚ್ಚಕ್ಕೆ ಏನು ಕಡಿವಾಣ ಹಾಕ್ಬಿಡ್ರಿ, ಅಷ್ಟೇ ಸರಳ ಸಜ್ಜನವಾಗಿ ಬಡವರು ಎಲ್ಲಿರ್ತಾರೆ ಅಂತಾರೆ ಸ್ವಲ್ಪ ಹೆಲ್ಪ್ ಸಹಾಯ ಮಾಡಿ ಅಂತ ಹೇಳಿದ್ರು. ಆದ ಕಾರಣ ಇವತ್ತು ನಾವು afzalpur ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳ ಹಣ್ಣು ಹಂಪಲು ವಿತರಣೆ ಮಾಡಲಾಯಿತು. ಇದೇನಂದ್ರೆ ಇನ್ನೊಂದು ಮಾತು ಹೇಳ್ಬೇಕಂದ್ರೆ, ಅರುಣ್ ಕುಮಾರ್ ಎಂ ವೈ ಪಾಟೀಲ್ ಅವರು ದೀನ ದಲಿತರ ಆಶಾಕಿರಣ ಮತ್ತು ಬಡವರ ಬಂಧು, ಸದಾ ಯಾವತ್ತೂ ಏನಂದರೆ ಬಡವರ ಸೇವೆ ಮಾಡ್ತಿರ್ತಾರೆ ಮತ್ತು ಯಾವತ್ತೂ ಯಾವತ್ತೂ ಭಾಳ ಟೈಮ್ ಕೊಡ್ತಾರೆ ಜನಗಳಿಗೆ. ಹೀಗಾಗಿ ಇನ್ನೊಂದು ಒನ್ಸ್ ಅಗೇನ್ ಹ್ಯಾಪಿ ಬರ್ತಡೇ.
51ನೇ ಹುಟ್ಟುಹಬ್ಬದ ನಿಮಿತ್ತವಾಗಿ afzalpur ತಾಲೂಕಿನ ಯುವ ನಾಯಕರಾದ ಅರುಣಕುಮಾರ್ ಎಂ ವೈ ಪಾಟೀಲ್ ಇವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಬಡ ರೋಗಿಗಳಿಗೆ ಯುವ ಕಾಂಗ್ರೆಸ್ ಎಲ್ಲ ಮಿತ್ರರು ಹಣ್ಣು ಹಂಪಲು ಹಂಚಿ ವಿತರಣೆ ಮಾಡಿದರು. ಹಾಗೂ ನಮ್ಮ ನಾಯಕರಾದ ಚಂದ್ರಶೇಖರ್ ಕರ್ಜಗಿ ಅವರು ಎಲ್ಲರೂ ಜೊತೆಯಲ್ಲಿ ಮಾಡಿದ್ದೇವೆ. ಅರುಣ್ ಕುಮಾರ್ ಅವರಿಗೆ ಒಂದು ಹುಟ್ಟುಹಬ್ಬದ ಶುಭಾಶಯಗಳೇ ಶುಭ ಕೋರುತ್ತೇನೆ ಅಂತ ಹೇಳ್ತಾರೆ.